ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord. Shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 17ನೇ ವಚನದಿಂದ 21ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯಾರಿಗೂ ಅಪಕಾರಕ್ಕೆ ಅಪಕಾರವನ್ನು ಮಾಡಬೇಡಿರಿ. ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾದದ್ದೋ ಅದನ್ನೇ ಯೋಚಿಸಿ ಸಾಧಿಸಿರಿ. ಸಾಧ್ಯವಾದರೆ ನಿಮ್ಮಿಂದಾಗುವ ಮಟ್ಟಿಗೆ ಎಲ್ಲರ ಸಂಗಡ ಸಮಾಧಾನದಿಂದಿರಿ. ಪ್ರಿಯರೇ, ನೀವೇ ಮುಯ್ಯಿಗೆ ಮುಯ್ಯಿ ತೀರಿಸಿದರೆ ಶಿಕ್ಷಿಸುವುದನ್ನು ದೇವರಿಗೆ ಬಿಡಿರಿ. ಯಾಕೆಂದರೆ ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವೆನು ಎಂದು ಕರ್ತನು ಹೇಳುತ್ತಾನೆಂಬುದಾಗಿ ಬರೆದದೆ. ಹಾಗಾದರೆ ನಿನ್ನ ವೈರಿ ಹಸಿದಿದ್ದರೆ ಅವನಿಗೆ ಊಟಕ್ಕೆ ಬಡಿಸು, ಬಾಯಾರಿದರೆ ಕುಡಿಯುವುದಕ್ಕೆ ಕೊಡು. ಹೀಗೆ ಮಾಡುವುದರಿಂದ ಅವನ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಟ್ಟಂತಾಗುವುದು. ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು. ಈ ವಾಕ್ಯದಲ್ಲಿ ನೋಡುವಾಗ ಅಪಕಾರಕ್ಕೆ ಅಪಕಾರವನ್ನು ಮಾಡಬೇಡ, ಯಾವುದು ಗೌರವವಾದದ್ದಿದೋ ಅದನ್ನು ಮಾಡು ಎಂಬುದಾಗಿ ವಾಕ್ಯ ಹೇಳುತ್ತದೆ. ಮುಯಿಗೆ ಮುಯಿ ತೀರಿಸಬೇಡ, ಮುಯಿ ತೀರಿಸುವುದು ನನ್ನ ಕೆಲಸ, ದೇವರಿಗೆ ಮುಯಿ ತೀರಿಸುವುದನ್ನು ಬಿಟ್ಟು ಬಿಡು, ಅದು ಕರ್ತನ ಕೆಲಸ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಮ್ಮ ವೈರಿಗಳಿಗೆ ನಾವು ಒಳ್ಳೆ ಕಾರ್ಯಗಳನ್ನು ಮಾಡಬೇಕು, ಅವರಿಗೆ ಊಟವನ್ನು ಕೊಡಿಸಬೇಕು, ಅವರಿಗೆ ಕುಡಿಯುವುದಕ್ಕೆ ನೀರನ್ನು ಕೊಡಬೇಕು. ಅವಾಗ ಅವರ ತಲೆಯಲ್ಲಿ ಬೆಂಕಿ ಕೆಂಡ ಇಟ್ಟಂತೆ ಆಗುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕೆಟ್ಟದನ್ನು ಒಳ್ಳೆತನದಿಂದ ಸೋಲಿಸು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಒಳ್ಳೆತನದಿಂದ ಕೆಟ್ಟತನವನ್ನು ನಾವು ಸೋಲಿಸುವಂತವರಾಗಬೇಕು. ಈ ವಾಕ್ಯದಲ್ಲಿ ನಾವು ಏನೆಲ್ಲಾ ವಿಷಯಗಳು ಕಲಿತುಕೊಳ್ಳದಿದೆ ಎಂಬುದಾಗಿ ನೋಡುವಾಗ, ಮೊದಲನೇದಾಗಿ ಅಪಕಾರ ಮಾಡುವವರಿಗೆ ನಾವು ಅಪಕಾರ ಮಾಡಬಾರದು. ನಮಗೆ ಅವರು ವಿರೋಧವಾಗಿ ಬರುವಾಗ ನಾವು ಅವರಿಗೆ ವಿರೋಧವಾಗಿ ಹೋಗಬಾರದು. ನಮ್ಮ ಕಾಲೆಳೆಯುವಾಗ ನಾವು ಅವರಿಗೆ ಕಾಲೆಳೆಯಬಾರದು. ನಮ್ಮ ವಿಷಯವಾಗಿ ಅವರು ಗುಣಗುಟ್ಟುವಾಗ, ನಮ್ಮ ವಿಷಯವಾಗಿ ಅನೇಕ ಮಾತುಗಳು ಆಡುವಾಗ ನಾವು ಸುಮ್ಮನೆ ಇರಬೇಕು. ಈ ಲೋಕದ ಜನರ ದೃಷ್ಟಿಗೆ ಯಾವುದು ಗೌರವವಾದದ್ದಿದೋ, ಯಾವುದು ಒಳ್ಳೆಯದಿದೆಯೋ ಅದನ್ನೇ ನಾವು ಮಾಡುವಂತವರಾಗಬೇಕು. ಸಾಧ್ಯವಾದರೆ ಎಲ್ಲರೊಟ್ಟಿಗೂ ಸಮಾಧಾನದಿಂದ ಇರುವಂತವರಾಗಬೇಕು. ಮತ್ತು ಮುಯಿಗೆ ಮುಯಿ ತೀರಿಸುವುದು ದೇವರ ಕೆಲಸವಾಗಿದೆ. ನಾವು ಮುಯಿಗೆ ಮುಯಿ ತೀರಿಸುವಂಥದ್ದು ಬೇಡ, ಅದು ದೇವರ ಕೆಲಸವಾಗಿದೆ. ಮುಯಿಗೆ ಮುಯಿ ದೇವರು ತೀರಿಸುತ್ತಾನೆ. ನಾವು ಎಲ್ಲರೊಟ್ಟಿಗೆ ಸಮಾಧಾನದಿಂದಿರುವುದಕ್ಕಾಗಿ ಪ್ರಯಾಸ ಪಡುವಂತವರಾಗೋಣ.
ಮತ್ತು ನಮ್ಮ ವೈರಿಗಳು ಕಂಡಾಗೆಲ್ಲ ನಾವು ಅವರಿಗೆ ಉಣ್ಣುವುದಕ್ಕೆ ಊಟವನ್ನು ಕೊಡಬೇಕು, ಕುಡಿಯುವುದಕ್ಕೆ ನೀರನ್ನು ಕೊಡಬೇಕು. ಆವಾಗ ಅವರ ತಲೆಯಲ್ಲಿ ಬೆಂಕಿ ಕೆಂಡಗಳಿಟ್ಟಂತಾಗುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮತ್ತು ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸಿ ಎಂಬುದಾಗಿ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಅಪರಾಧ ಮಾಡುವವರಿಗೆ ಒಟ್ಟಿಗೆ ನಾವು ಸೇರಿದವರಾಗಿ ಅವರೊಟ್ಟಿಗೆ ನಾವು ಅಪರಾಧಗಳು ಮಾಡುತ್ತಾ ಇದ್ದೇವಾ? ಮುಯಿ ತೀರಿಸುವವರೊಟ್ಟಿಗೆ ಸೇರಿಕೊಂಡು ನಾವು ಮುಯಿ ತೀರಿಸುತ್ತಾ ಇದ್ದೇವಾ? ಈ ಲೋಕದಲ್ಲಿ ನಮ್ಮ ವಿರುದ್ಧ ವೈರಿಗಳಿದ್ದಾರೆ. ಆ ವೈರಿಗಳಿಗೆ ಪ್ರತಿಯಾಗಿ ನಾವು ಅವರೊಟ್ಟಿಗೆ ವೈರತ್ವವನ್ನು ಬೆಳೆಸಿಕೊಂಡು ಜೀವಿಸ್ತಾ ಇದ್ದೇವಾ? ಕೆಟ್ಟತನವನ್ನು ನೋಡಿದವರಾಗಿ ಕೆಟ್ಟತನದಲ್ಲಿ ನಾವು ಜೀವಿಸ್ತಾ ಇದ್ದೇವಾ? ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ, ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು ಎಂಬುದಾಗಿ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ, ಈ ಲೋಕದ ಜನರ ದೃಷ್ಟಿಯಲ್ಲಿ ಯಾವುದು ಗೌರವವಾಗಿದೆಯೋ ಅದನ್ನು ನಾವು ಮಾಡುತ್ತಾ ಜೀವಿಸಬೇಕು. ಎಲ್ಲರೊಟ್ಟಿಗೆ ಸಮಾಧಾನದಿಂದ ಜೀವಿಸಬೇಕು. ನಮ್ಮ ವೈರಿಗಳನ್ನು ಕಂಡಾಗ ನಾವು ಪ್ರೀತಿಸುವಂತವರಾಗಬೇಕು. ಒಳ್ಳೆತನದಿಂದ ಕೆಟ್ಟದನ್ನು ಸೋಲಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ಸುಂದರ ಸಮಯವಾಗಿದೆ. ನಾವು ಅಪಕಾರ ಮಾಡುವವರಿಗೆ ಅಪಕಾರ ಮಾಡುತ್ತಾ, ಮುಯಿ ತೀರಿಸುವವರಿಗೆ ಮುಯಿ ತೀರಿಸುತ್ತಾ, ನಮ್ಮ ವೈರಿಗಳಿಗೆ ನಾವು ವೈರತ್ವ ಮಾಡಿಕೊಳ್ಳುತ್ತಾ, ಕೆಟ್ಟದನ್ನು ಕೆಟ್ಟದನ್ನೇ ಮಾಡಿಕೊಳ್ಳುತ್ತಾ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇರುವುದಾದರೆ ಈ ಸುಂದರ ಸಮಯವಾಗಿದೆ. ನಾವು ಎಲ್ಲರೊಟ್ಟಿಗೆ ಸಮಾಧಾನದಿಂದಿರೋಣ. ಮುಯಿಗೆ ಮುಯಿ ತೀರಿಸುವುದು ದೇವರಿಗೆ ಬಿಟ್ಟು ಬಿಡೋಣ. ನಮ್ಮ ವೈರಿಗಳನ್ನು ಪ್ರೀತಿಸುವಂತವರಾಗೋಣ. ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮದ ಆಶೀರ್ವದಿಸಲಿ. amen.